ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಹೇಳಿದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು 8ನೇ ತಾರೀಕು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಇದೆ, ಆವತ್ತು ಬೇಕಾದ್ರೆ ಜಾಯ್ನ್ ಆಗಿ ಕಲಿಬೋದು ನೀವು. ಆ್ಯಂಡ್ ಎಲ್ರಿಗೂ ಕ್ಲಾಸ್ ಉತ್ತಮವಾದ ಕ್ವಾಲಿಟಿ ರೆಕಾರ್ಡಿಂಗ್ ಲೈಫ್ ಟೈಮ್ ಫ್ರೀಯಾಗಿ ನಾನೇ ಕೊಡೋದ್ರಿಂದ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಬ್ಯುಸಿ ಇದ್ದರೂ ಕೂಡ ನಿಮಗೆ ರೆಕಾರ್ಡಿಂಗ್ನ ಲೇಟಾಗಿ ನೀವು ವಾಚ್ ಮಾಡಿ ನೀವು ನನಗೆ ಡೌಟ್ಸ್ ಕೂಡ ಕೇಳ್ಬೋದು. ನೋಡಿ ನಿಮ್ಮ ಕಂಫರ್ಟಬಿಲಿಟಿ. ಜಾಯ್ನ್ ಆಗ್ತೀನಿ ಅನ್ನೋರು ನಂದು ವರಮಹಾಲಕ್ಷ್ಮಿ ಹಬ್ಬದ ದಿನದ ಕ್ಲಾಸ್ಗೆ ನೀವು ಜಾಯ್ನ್ ಆಗಿ ಕಲಿಬೋದು, ಓಕೆನಾ? ಸೊ ಮಾರ್ಕೆಟಲ್ಲಿ ಇವತ್ತು ಬಂದು ನಂದು own coded indicator. See actually ನನ್ನ 100% ಕೋಡರ್ ಕೂಡ ಅಲ್ಲ ನಾನು. ನನಗೆ ಐಡಿಯಾಸ್ ಇತ್ತು, ಕೋಡಿಂಗ್ ಬಗ್ಗೆಯೂ ಸ್ವಲ್ಪ ನಾಲೆಡ್ಜ್ ಇತ್ತು. With the help of an technology help ತೊಗೊಂಡು ನಾನು ಓನ್ ಇಂಡಿಕೇಟ್ರ್ ಮಾಡ್ಕೊಂಡಿದ್ದೀನಿ. ಅದು ನನಗೂ ಕನಸಿತ್ತು, ಅಂದರೆ ಅದು ಒಂದು ಫಿಕ್ಸ್ ಇಂಡಿಕೇಟ್ರ್ ಮಾಡಬೇಕು ಅಂತ. ಇಂಡ್ ಈ ಲೈನ್ಸ್ ಏನಿದೆ ಅಲ್ಲ, ಇದು ಒಂದು ಬೆಳಗ್ಗೆ ನಿಮಗೆ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಲೈನ್ಸ್ ಓಪನ್ ಆದರೆ ಫುಲ್ ಡೇ ಮಾರ್ಕೆಟಲ್ಲಿ ಅದೇ ಲೈನ್ಸ್ ಇರುತ್ತೆ. There is no changes in lines, ಓಕೆನಾ? ಲೈನ್ಸ್ಗಳು ಯಾವುದೇ ಕಾರಣಕ್ಕೂ ಚೇಂಜಸ್ ಆಗೋದಿಲ್ಲ, ಲೈನ್ಸ್ಗಳು ಹೋಲ್ಡ್ ಮಾಡ್ತಿರ್ತವೆ. ನಿಮಗೆ ಅದು ತುಂಬಾ ಇಂಪಾರ್ಟೆಂಟು. ಲೈನ್ಸ್ಗಳು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ. ಸೊ ಹಾಗಾಗಿ ನಮ್ಗೆ ಈಸಿ ಆಗುತ್ತೆ ಟ್ರೇಡಿಂಗು. Let's ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡೋಣ first. So I just done for the day. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಇಲ್ಲ ಮಾರ್ಕೆಟಲ್ಲಿ. ಆಲ್ಮೋಸ್ಟ್ ವೆರಿ ಗುಡ್ ಪ್ರಾಫಿಟ್ನೇ ಮಾಡ್ಕೊಂಡು ನಾನು. ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ, let refresh it. ರಿಫ್ರೆಶ್ನು ಕೂಡ ಮಾಡಿದ್ದೀನಿ. ಲೈಕ್ ಇವತ್ತಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ ಕೂಡ ಪೋರ್ಟಲ್ನ. ಸೊ ಪುಟ್ ಸೈಡ್ ಟ್ರೇಡ್ ಮಾಡಿದ್ದೀನಿ, ವೆರಿ ಈಸಿ ಟ್ರೇಡು. ಹೇಗೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. ನಾನು ಮಾರ್ಕೆಟಲ್ಲಿ ಕ್ಲಿಯರಾಗಿ ಸ್ಟೂಡೆಂಟ್ಸ್ ಕೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಫಾರ್ is breakout, ಈ ಲೆವೆಲಿಂದ ಕೆಳಗಡೆಗೆ ಬಂದರೆ then we will go with an selling side trade ಅಂತ ಹೇಳಿದೆ. ಮಾರ್ಕೆಟಲ್ಲಿ ಸಪೋಸ್ ಫ್ಲಾಟಿಶ್ ಓಪನ್ ಆಗಿ ಮೇಲ್ ಬಂದಾಗ ನಾನು ವೆಯ್ಟ್ ಮಾಡ್ತಿದ್ದೆ. ನಂದು one level second level breach ಆಗಿತ್ತು. ಥರ್ಡ್ ಲೆವೆಲ್ ಬಂದಾಗ ಅಷ್ಟು ಈಸಿ ಎಲ್ಲ ಬ್ರೀಚ್ ಮಾಡೋದು, ಇಲ್ಲಿಂದಲೇ ಸೆಲ್ಲರ್ಸ್ ಆಕ್ಟಿವೇಟ್ ಆಗ್ತಾರೆ ಅನ್ನೋದು ಕೂಡ ಗೊತ್ತಿತ್ತು ನನಗೆ. ಹಾಗಾಗಿನೇ ನಾನು ಇಲ್ಲೇ ಟ್ರೇಡ್ ತೊಗೊಂಡೆ. ತೊಗೊಂಡ್ಮೇಲೆ ಒಂದು 3-4 ಪಾಯಿಂಟ್ ಲಾಸ್ ಕೂಡ ನನಗೆ ತೋರಿಸ್ತಾ ಇತ್ತು. 3, 4, 5 ಪಾಯಿಂಟ್ ತನಕ ಲಾಸ್ ತನಕ ತೋರಿಸ್ತಾ ಇತ್ತು. ಬಟ್ ಎಕ್ಸ್ಪೆಕ್ಟೆಡ್ ಇತ್ತು ಮಾರ್ಕೆಟ್ ಇಲ್ಲಿಂದಲೇ ಕೆಳಗಡೆ ಬರುತ್ತೆ, because this is the seller zone ಆಗಿ ವರ್ಕ್ ಮಾಡೋ ಚಾನ್ಸಸ್ ಕೂಡ ಜಾಸ್ತಿ ಇದೆ ಮಾರ್ಕೆಟಲ್ಲಿ ಲೈನ್ಸಲ್ಲಿ, ಹಾಗಾಗಿ ಅಂತ. ಸೊ ಅಲ್ಲಿಂದಲೇ ತೊಗೊಂಡೆ. ನಾನು ಇಷ್ಟು ದೂರ ವೆಯ್ಟ್ ಮಾಡಿಲ್ಲ. ಡೆಫಿನೆಟಾಗಿ ಇಷ್ಟು ದೂರ ಹೋಲ್ಡ್ ಮಾಡಿದರೆ I could have captured 35 to 40 points. But ನಾನು ಕ್ಯಾಪ್ಚರ್ ಮಾಡಿರೋದೆಷ್ಟು? Only 13 points, 13 to 14 points. That is more than enough for me. 13 to 14 points ಸಿಕ್ತು, ನಾನು ಎಕ್ಸಿಟ್ ಆದೆ. ಅದಾದಮೇಲೆ ಮಾರ್ಕೆಟ್ ಇನ್ನೂ ಫಾಸ್ಟಾಗಿ ಕೆಳಗಡೆ ಬಂದಿದೆ. That's okay, because market nature ಅದು. ಅದೇ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಗಿರೋದಕ್ಕೆ ಈ ವಾಲಟಿಲಿಟಿನ ನೀವು ನೋಡ್ತಾ ಇದ್ದೀರಾ. Gap up or gap down ಆಗಿದ್ದರೆ ನಿಮ್ಗೆ ಇಷ್ಟು ವಾಲಟಿಲಿಟಿ ಇರ್ತಾ ಇರಲ್ಲ ಮಾರ್ಕೆಟಲ್ಲಿ. ಸೊ ಫ್ಲಾಟಿಶ್ ಓಪನ್ ಆಗಿದೆ, ಹಾಗಾಗಿ ವಾಲಟಿಲಿಟಿ ಕೂಡ ತುಂಬಾ ಇದೆ ಮಾರ್ಕೆಟಲ್ಲಿ. ಸೊ ವಾಲಟಿಲಿಟಿ ಜಾಸ್ತಿ ಇರೋದ್ರಿಂದ ಬಿ ಕೇರ್ಫುಲ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ, because ಒಂದು ಮಾರ್ಕೆಟ್ ಫ್ಲಾಟಿಶ್ ಓಪನು ಪ್ಲಸ್ 2 ಡೇಸಿಂದ ನ್ಯೂಸ್ಗಳ ಬೇಸಿಸ್ ಮೇಲೆ ಮಾರ್ಕೆಟ್ ರನ್ ಆಗ್ತಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಹಾಗಾಗಿ ಮಾರ್ಕೆಟಲ್ಲಿ ನಿಮಗೆ ಈ ಇಂಡಿಕೇಟ್ರ್ ಬಂದು ಎಲ್ಲ ಲೈಕು ಫಾರೆಕ್ಸ್ಗೂ ಕೂಡ ಯೂಸ್ ಆಗುತ್ತೆ, ಲೈಕ್ ಬ್ಯಾಂಕ್ ನಿಫ್ಟಿ, ನಿಫ್ಟಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. Let's see it and Bank Nifty. Bank ನಿಫ್ಟಿಯಲ್ಲಿ ಏನು ಮಾಡಿದೆ ನೋಡೋಣ ತಡ್ರಿ.
ಆಟೋಮೆಟಿಕ್ಕಾಗಿ ಅದೇ ಡ್ರಾ ಮಾಡುತ್ತೆ ಲೈನ್ಸ್ನ, ನೀವೇನು ಡ್ರಾ ಮಾಡೋದು ಬೇಕಿಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಸ್ವಲ್ಪ ಸ್ಮಾಲ್ ಗ್ಯಾಪ್ ಡೌನ್ ಓಪನು, ಅಲ್ಲಿಂದ ಮಾರ್ಕೆಟ್ ನಮ್ಮದು ಸೆಕೆಂಡ್ ರೆಸಿಸ್ಟೆನ್ಸ್ ಲೆವೆಲಿಂದಲೇ ಬ್ರೀಚ್ ಔಟ್ ಆಗಿ ಕೆಳಗಡೆ ಬಂದಿದೆ. ಸೊ ಎಕ್ಸಾಕ್ಟಾಗಿ ಕೆಳಗಡೆ ಬಂದು ಸಪೋರ್ಟ್ ಎಲ್ಲಿಂದ ತೊಗೊಂಡಿದೆ ಹೇಳಿ? This is the level where market profit booking support. So profit booking support ಆದಮೇಲೆ ಮತ್ತೆ ರೆಸಿಸ್ಟೆನ್ಸ್ ಎಲ್ಲಿಂದ ತೊಗೊಳಕ್ಕೆ ಟ್ರೈ ಮಾಡ್ತಿದೆ? This is the zero level where it is trying to take resistance. So ಇದೇ ಥರ ನಿಮಗೆ ಸಪೋರ್ಟು ರೆಸಿಸ್ಟೆನ್ಸ್ ಈಸಿಯಾಗಿ ಮಾರ್ಕೆಟಲ್ಲಿ ಐಡೆಂಟಿಫೈ ಮಾಡ್ಕೊಳ್ಳೋದು ಕೂಡ ಈಸಿ, ಐಡೆಂಟಿಫೈ ಮಾಡ್ಕೊಂಡು ಟ್ರೇಡ್ ಮಾಡೋದು ಕೂಡ ಈಸಿ. ಸೊ ಹಾಗಾಗಿನೇ ಆ್ಯಂಡ್ ಈ ಇಂಡಿಕೇಟ್ರ್ ಬಂದು ನಾನು ಫ್ರೀ ವರ್ಷನಲ್ಲಿ ಇಟ್ಟಿದ್ದೀನಿ. ಸೊ ಎಲ್ರಿಗೂ ಆಕ್ಸೆಸ್ ಸಿಗಬೇಕು, ಎಲ್ಲರೂ ನೋಡಬೇಕು, ಅವ್ರ ಕಂಫರ್ಟಬಿಲಿಟಿ ಯೂಸ್ ಮಾಡ್ತಾರೋ ಬಿಡ್ತಾರೋ ಅದು ಇಂಪಾರ್ಟೆಂಟು. ಸೊ ಅದಕ್ಕೆ ನಾನು ಫ್ರೀ ವರ್ಷನಲ್ಲಿ ಕೂಡ ಇಟ್ಟಿದ್ದೀನಿ. ಸೊ ಕ್ಲಾಸ್ ಜಾಯ್ನ್ ಆದವ್ರಿಗೆ ಅದ್ರದ್ದು ಹೇಗೆ ಲೈಕು ತೊಗೊಬೇಕು, ಅದನ್ನು ಹೇಗೆ ನೀವು ಆ್ಯಡ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಲೈಫ್ ಟೈಮ್ ಫ್ರೀ ಇಂಡಿಕೇಟ್ರ್ ಅದು, ನಾನು ಮತ್ತೆ ಚೇಂಜ್ ಮಾಡಲಿಕ್ಕೆ ಹೋಗೋದಿಲ್ಲ. ಆ್ಯಂಡ್ ಎನಿ ಅಪ್ಡೇಟ್ಸ್ ಇದ್ದರೆ ಅಪ್ಡೇಟ್ಸಲ್ಲಿ ನಾನು ಚೇಂಜ್ ಮಾಡ್ತೀನಿ, ಓಕೆನಾ? ಸೊ ಪ್ರೆಸೆಂಟ್ ನಾನು ಕೊಟ್ಟಿರೋದು ಆ ಇಂಡಿಕೇಟ್ರಲ್ಲಿ ಸಮ್ ಫ್ಯೂ ಸೆಟ್ಟಿಂಗ್ಸ್ಗಳನ್ನ ಕೊಟ್ಟಿದ್ದೀನಿ. ಫ್ಯೂ ಸೆಟ್ಟಿಂಗ್ಸ್ ಯಾವ್ದಾವ್ದು ಕೊಟ್ಟಿದ್ದೀನಿ, it's a very simple settings. Solid ಲೈನ್ಸಾ, ಡಾಟೆಡಾ, dash ಏನು ಬೇಕು ಅನ್ನೋದು, ಲೈನ್ ವಿಡ್ತು, ಪ್ಲಸ್ಸು ನಿಮಗೆ ಲೇಬಲ್ ಹಾರಿಜಾಂಟಲ್ ಆಫ್ಸೆಟ್ ಅಂದರೆ ಇಲ್ಲಿ ದೂರದಲ್ಲಿರೋದು ಹತ್ರಕ್ಕೆ ಬೇಕು ಅಂದರೆ ಇದು ರೆಡ್ಯೂಸ್ ಮಾಡಿದ್ರೆ ಹತ್ರಕ್ಕೆ ಬರ್ತವೆ. ಸೊ ಅದ್ರದ್ದು ಕಲ್ಲರು ಮತ್ತು ಲೈಕ್ ಲೇಬಲ್ದು ಸೈಜು ಸ್ಮಾಲು, ತಿನ್ನಿ, ನಿಮಗೆ ನಾರ್ಮಲ್ಲು, ಲಾರ್ಜು, ಹ್ಯೂಜು ಯಾವ್ದು ಬೇಕಾದ್ರೂ ಅದನ್ನು ನೀವು ಹಾಕೊಬೋದು. ಸೊ ಅದು ಬಿಟ್ಟರೆ ಈ ಮೂರು ಕಲರ್ಸು, 0 to 1ಗೆ ಒಂದು ಕಲರ್ ಇದೆ, ನೆಗೆಟಿವ್ ಲೆವೆಲ್ಸ್ ಕಲರ್ಸ್ ಒಂದಿದೆ, ಪಾಸಿಟಿವ್ ಲೆವೆಲ್ಸ್ ಕಲರ್ಸ್ ಒಂದಿದೆ. ಸೊ ನಿಮ್ಗೆ ಯಾವ ಕಲರ್ಸ್ ಬೇಕೋ ಅದನ್ನು ನೀವು ಯೂಸ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಬೋದು, ಓಕೆನಾ? So that is not like ನೀವು ಇದೇ ಕಲರ್ ಯೂಸ್ ಮಾಡಬೇಕು ಅಂತಲೂ ಏನೂ ಇಲ್ಲ, ನಿಮ್ಮ ಕಂಫರ್ಟಬಿಲಿಟಿ, ನಿಮ್ಗೆ ಯಾವ ಕಲರ್ಸ್ ಬೇಕೋ ಅದು ನೀವು ಹಾಕ್ಕೊಬೋದು. ಇದು ನಾನು ಮಾಡಿರೋಂಥ ಕಲರ್ಸ್ಗಳನ್ನ ನಾನು ಅದರಲ್ಲಿ ಶೋ ಮಾಡ್ತೀನಿ ಅಷ್ಟೇ, ಓಕೆನಾ? ಸೊ ಇದು ಪ್ರೈಸ್ ಆಕ್ಷನ್ ಎಷ್ಟು ನೀಟಾಗಿ ವರ್ಕ್ ಆಗ್ತಿದೆ ಅಂತ. Let's see it on BTC. BTC USDT, BTC USDTಯಲ್ಲೂ ಅದೇ ಆಟೋಮೆಟಿಕ್ಕಾಗಿ ಡ್ರಾ ಮಾಡುತ್ತೆ, ವೆಯ್ಟ್ ಮಾಡಿ. ಸೊ because ಅದು ಲೆವೆಲ್ಸ್ಗಳನ್ನ ಕ್ಯಾಚಪ್ ಮಾಡಿ ಡ್ರಾ ಮಾಡಬೇಕು. ಎಷ್ಟು ನೀಟಾಗಿ ಸಪೋರ್ಟ್ ತೊಗೊಂಡಿದೆ ನೋಡಿ BTC USDT. ಎಕ್ಸಾಕ್ಟಾಗಿ ನಮ್ಮದು ಈ ಲೆವೆಲ್ನ ಸಪೋರ್ಟು, ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದೆ. ಬಟ್ ಬ್ರೇಕ್ಔಟ್ ಏನಕ್ಕೆ ಸಸ್ಟೈನ್ ಆಗಲ್ಲ ಅಂತಲೂ ಹೇಳ್ತೀನಿ ಕೇಳಿ. ಆಲ್ವೇಸ್ ಮಾರ್ಕೆಟ್ ಬ್ರೇಕ್ಔಟ್ ಸಸ್ಟೈನ್ ಆಗಬೇಕು ಅಂದರೆ breakout should go upside then come back. So ಇವಾಗ ಏನು ಮಾಡಿದೆ ಮಾರ್ಕೆಟಲ್ಲಿ, ಸಪೋಸ್ ಈ ಲೆವೆಲಿಗೆ ಬಂತು ಅಂದರೆ ಮಾರ್ಕೆಟು ಇಲ್ಲಿ ತನಕ ಬರೋ ಚಾನ್ಸಸ್ ಕೂಡ ಇದೆ. ಇಲ್ಲಿ ತನಕ ಬಂದರೆ ಬೌನ್ಸ್ ಡೆಫಿನೆಟಾಗಿ ಬರುತ್ತೆ. ಬೇಕಾದ್ರೆ ಈ ಲೆವೆಲ್ಸ್ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿರಿ, ಬೌನ್ಸ್ ಬರುತ್ತೆ. ಈ ಬೌನ್ಸು ಇಲ್ಲಿ ತನಕ ರಿಟರ್ನ್ ಹೋಗಿ ಮತ್ತೆ ರಿಟರ್ನ್ ಬಂದು either it should go up side, neither it should go down side, ಓಕೆನಾ? ಸೇಮ್ ವೇ ಸೊ ಇದರಲ್ಲಿ ಕೂಡ ಅಷ್ಟೇ ತುಂಬ ಲೆವೆಲ್ಸ್ಗಳನ್ನ ತೋರಿಸುತ್ತೆ ಮಾರ್ಕೆಟಲ್ಲಿ. ನಿಮಗೆ ಎಷ್ಟು ಲೆವೆಲ್ಸ್ ಬೇಕೋ ಅಷ್ಟು ಲೆವೆಲ್ಸ್ಗಳು ಕೂಡ ಮಾರ್ಕೆಟಲ್ಲಿ ಮಾರ್ಕ್ ಮಾಡಿ ತೋರಿಸ್ತಿದೆ. So very easy to trade indicator use ಮಾಡಿಕೊಂಡು ಟ್ರೇಡ್ ಮಾಡೋದು ಕೂಡ ಈಸಿ ಅನಿಸುತ್ತೆ. ನೋಡಿ ನಿಮ್ಮ ಕಂಫರ್ಟಬಿಲಿಟಿ, ನೀವು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಜಾಯ್ನ್ ಆಗಿ ಕಲಿಬೋದು. ಆಲ್ರೆಡಿ ಎಕ್ಸಿಸ್ಟಿಂಗ್ ಬ್ಯಾಚ್ ಸ್ಟೂಡೆಂಟ್ಸ್ಗಳಿಗೆ ಇಂಡಿಕೇಟ್ರ್ ಕೊಟ್ಟಿದ್ದೀನಿ ಆ್ಯಂಡ್ ಅವ್ರಿಗೆ ಗೈಡ್ ಕೂಡ ಮಾಡಿದ್ದೀನಿ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು. They are already using, ಓಕೆನಾ? ನಿಫ್ಟಿಯಲ್ಲಿ ವೊಲಟಿಲಿಟಿ ನೋಡಿ, ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ಏನು ಸೆಲ್ ಮಾಡಿದರು, ಅವರು ಎಲ್ರದ್ದು ಕಾಸ್ಟ್ ಟು ಕಾಸ್ಟು ಲೆವೆಲಿಗೆ ತೊಗೊಬಂದು ಪ್ರಾಫಿಟ್ ಬುಕ್ ಮಾಡಿಸಿದ್ದಾರೆ, SL hit ಮಾಡಿಸಿಲ್ಲ. So again market volatile to back to down side. So ಇವಾಗಿನ ಫುಲ್ ಡೇ ಏನು ಮಾಡುತ್ತೆ ಮಾರ್ಕೆಟು? ಇಲ್ಲೇ ಡ್ಯಾನ್ಸ್ ಮಾಡುತ್ತೆ ಹೊರತು ಮಾರ್ಕೆಟ್ ಇಲ್ಲೇ ಇಲ್ಲಿ ಕೆಳಗಡೆ ಹೋಗ್ಬೇಕು ಇಲ್ಲ ಮೇಲೆ ಹೋಗಬೇಕು, ಎರಡೂ ಚಾನ್ಸಸ್ ವೆರಿ ಲೆಸ್ ಇದೆ. Because market volatile ಝೋನಲ್ಲಿದೆ, volatile ಆಗುತ್ತೆ ಕೂಡ. ಅಂಟಿಲ್ ಅನ್ಲೆಸ್ ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ಔಟ್ ಆದರೂ ಕೂಡ ಈ ಲೆವೆಲ್ ತನಕ ಬರೋವರೆಗೂ ಮಾರ್ಕೆಟಲ್ಲಿ ಬೇರಿಶ್ನೆಸ್ ಬರೋದಿಲ್ಲ. ಸೇಮ್ ವೇ ಮಾರ್ಕೆಟಲ್ಲಿ ಬುಲಿಶ್ನೆಸ್ ಬರಬೇಕು ಅಂದರೆ ನಾನು ಸ್ಟೂಡೆಂಟ್ಸ್ ಕೇಳಿದ್ರಿಂದ ನಿಮಗೂ ಹೇಳ್ತೇನೆ, ಅಂಟಿಲ್ ಅನ್ಲೆಸ್ ಮಾರ್ಕೆಟ್ ಈ ಲೆವೆಲ್ನ ರಿಮೂವ್ ಮಾಡೋ ತನಕ ನಿಮಗೆ ಬುಲಿಶ್ನೆಸ್ ಕೂಡ ಬರೋದಿಲ್ಲ ಮಾರ್ಕೆಟಲ್ಲಿ. ತುಂಬ ಬಿಗ್ ಬಯರ್ಸು ಕೂಡ ಇಲ್ಲಿಂದ ಮೇಲಕ್ಕೆ ಹೋಗೋವರೆಗೂ ಪ್ರೈಸ್ ಆಕ್ಷನ್ಗೆ ವೆಯ್ಟ್ ಮಾಡ್ತಿರ್ತಾರೆ. So suppose if it is goes like this, wait for it price action, then it will go like this. So this is called price action. Price ಆಕ್ಷನ್ಸ್ಗಳನ್ನ ನೀವು ಅರ್ಥ ಮಾಡ್ಕೊಳ್ತಾ ಹೋದರೆ ವೆರಿ ಈಸಿ ಆಗ್ತಾ ಹೋಗುತ್ತೆ. ಲೈನ್ಸ್ ಕೂಡ ಫಿಕ್ಸ್ ಇರುತ್ತೆ ಇದು ಫುಲ್ ಡೇಗೆ. ಇವತ್ತು ಫುಲ್ ಡೇ ಇದೇ ಲೈನ್ಸ್ ಇರುತ್ತೆ. ನೋಡೋಣ ಮಾರ್ಕೆಟ್ ಏನು ಮಾಡುತ್ತೆ ಅನ್ನೋದು. ನನಗೂ ಕೂಡ ಏನಾದರೂ ಮೈನರ್ ಕರೆಕ್ಷನ್ಸ್ ಬೇಕು ಅಂದರೆ ಮಾರ್ಕೆಟಲ್ಲಿ ಅರ್ಥ ಗೊತ್ತಾಗ್ತಿರುತ್ತೆ, ಅದನ್ನು ನನ್ನ ಕೋಡಿಂಗಲ್ಲಿ ಆ್ಯಡ್ ಮಾಡೋಕ್ಕೂ ಈಸಿ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.